ಬೆಳಗ್ಗೆ ಎದ್ಬಿಟ್ಲೆ ಎಲ್ಲ ಅಮ್ಮಂದಿರಿಗೂ ಒಂದೇ ಚಿಂತೆ, ಬೆಳಗ್ಗೆ ತಿಂಡಿ ಏನು ಮಾಡೋದು, ಮಧ್ಯಾಹ್ನ ಅಡುಗೆ ಏನು ಮಾಡೋದು ಅಂತ ಅಲ್ವಾ? Sanvidya home cooking ಚಾನಲ್ಗೆ ನಿಮಗೆಲ್ಲ ಸ್ವಾಗತ. ಮಸಾಲ ರೊಟ್ಟಿ ಅನ್ಬಹುದು, ಇದಕ್ಕೆ ನೀವೆಲ್ಲ ಏನಂತ ಹೆಸರಿಡ್ತೀರಾ ಹೇಳಿ ನನಗೆ. ನಾನು ಎರಡು ಕಪ್ ಆಗುವಷ್ಟು ಚಪಾತಿ ಹಿಟ್ಟನ್ನು ಹಾಕ್ಕೊಂಡಿದ್ದೀನಿ, ಒಂದು ಕಪ್ ಆಗುವಷ್ಟು ಜೋಳದ ಹಿಟ್ಟನ್ನು ಹಾಕ್ಕೊಂಡಿದ್ದೀನಿ. ಜೋಳದ ಹಿಟ್ಟಿಲ್ಲ ಅಂತಂದರೆ ನೀವು ಒಂದು ಕಪ್ ಅಕ್ಕಿ ಹಿಟ್ಟನ್ನು ಹಾಕ್ಕೋಬಹುದು. ನಾನು ಜೀರಾ ರೈಸ್ ಉಳಿದಿತ್ತು, ಆರಿದ ಮೇಲೆ ತಿನ್ನಲ್ಲಲ್ವ, ಆವಾಗ ನಾವು ಈ ಥರ ಹಾಕ್ಕೊಂಡ್ಬಿಟ್ಟು ಹೊಸ ರೆಸಿಪಿಯನ್ನು ಮಾಡಬಹುದು. ಯಾವುದೇ ರೈಸ್ ಆದರೂ ಪರವಾಗಿಲ್ಲ, ಒಂದು ಕಪ್ ಆಗುವಷ್ಟು ಹಾಕ್ಕೊಳ್ಳಿ. ಜಾರಿಗೆ ನಾನು ಹಸಿ ಕೊಬ್ಬರಿಯನ್ನು ಹಾಕ್ಕೊಂಡಿದ್ದೀನಿ, ಏಳೆಂಟು ಹಸಿ ಕೊಬ್ಬರಿ, ಹಾಗೆ ಸಿಪ್ಪೆ ಬಿಡಿಸಿ ಇಟ್ಕೊಂಡಿರೋ ಬೆಳ್ಳುಳ್ಳಿ, ಸ್ವಲ್ಪ ಕರಿಬೇವು, ಶುಂಠಿ, ಹಸಿಮೆಣ್ಸಿನ್ಕಾಯಿ, ನಿಮ್ಮ ರುಚಿಗನುಸಾರವಾಗಿ ಖಾರ ಎಷ್ಟು ಬೇಕು ನೋಡಿ ಹಾಕ್ಕೊಳ್ಳಿ. ಅತಿಯಾಗಿ ಮಸಾಲೆ ಯಾವುದು ಯೂಸ್ ಮಾಡ್ತಾಯಿಲ್ಲ, ಸ್ವಲ್ಪ ಜೀರಿಗೆಯನ್ನು ಹಾಕ್ಕೊಂಡಿದ್ದೀನಿ. ಇದೆಲ್ಲವನ್ನು ಒಂದು ಸತ ನುಣ್ಣಗೆ ನಾವು ರುಬ್ಕೊಂಬರೋಣ. ಈ ಹಿಟ್ಟಿಗೆ ನಾನು ಇದನ್ನು ಮಿಕ್ಸ್ ಮಾಡ್ಕೋತಾ ಇದ್ದೀನಿ. ತುಂಬ ಚೆನ್ನಾಗಿರುತ್ತೆ, ಒಂದು ಸತ ನೀವು ಟ್ರೈ ಮಾಡಿ. ಬೆಳಗಿನ ತಿಂಡಿಗೆ ಆಮೇಲೆ ಲಂಚಿಗೂ ನೀವು ಪ್ರಿಪೇರ್ ಮಾಡ್ಬೋದು. ಸಬ್ಬಸಿಗೆ ಸೊಪ್ಪು ಮತ್ತು ಕೊತ್ತಂಬರಿ ಸೊಪ್ಪನ್ನು ಕಟ್ ಮಾಡಿ ಇಟ್ಕೊಂಡಿದ್ದೀನಿ, ಅದನ್ನ ಹಾಕೋತಿದ್ದೀನಿ. ಯಾವ ಸೊಪ್ಪು ಅವೈಲೇಬಲ್ ಇದೆ ನೀವು ಅದನ್ನ ಆ್ಯಡ್ ಮಾಡ್ಕೋಬಹುದು. ಸಬ್ಬಸಿಗೆ ಸೊಪ್ಪು ಹಾಕೋದ್ರಿಂದ ಇನ್ನೂ ತುಂಬ ಟೇಸ್ಟ್ ಚೆನ್ನಾಗಿರುತ್ತೆ. ರುಚಿಗೆ ಉಪ್ಪನ್ನು ಹಾಕೋತಾ ಇದ್ದೀನಿ. ನೀರು ಯಾವುದನ್ನು ಹಾಕೋಬಾರ್ದು, ಮೊದಲು ಚೆನ್ನಾಗಿ ಕಲಿಸ್ಕೋಬೇಕು. ಸರಿ ಹೋದರೆ ಆಯಿತು, ಇಲ್ಲ ಅಂತಂದರೆ ಆಮೇಲೆ ನೀರನ್ನು ಆ್ಯಡ್ ಮಾಡ್ಕೋಬೇಕು. ಇದನ್ನ ಚೆನ್ನಾಗಿ ನಾವು ಕೈಯಿಂದ ಮಿದ್ಕೋಬೇಕು. ಫಸ್ಟು ಚೆನ್ನಾಗಿ ಉಪ್ಪು ಎಲ್ಲ ಖಾರ ಹೊಂದ್ಕೋಬೇಕಲ್ವ, ಹೀಗೆ ಕಲಿಸ್ಕೋಬೇಕಾಗುತ್ತೆ. ಆಮೇಲೆ ಸ್ವಲ್ಪ ಸ್ವಲ್ಪ ನೀರನ್ನು ಹಾಕ್ಕೊಂಡ್ಬಿಟ್ಟು ನಾವು ಮೆತ್ತಗೆ ರೊಟ್ಟಿ ತಟ್ಟಲಿಕ್ಕೆ ಈಸಿ ಆಗೋ ಹಾಗೆ ನಾವು ಕಲಿಸ್ಕೋಬೇಕು. ತುಂಬ ಹಾಕೋಬಾರ್ದು, ಅನ್ನ ಹಾಕಿರ್ತೀವಲ್ವ, ನೀರು ಅಷ್ಟೊಂದು ಹಿಡಿಯಲ್ಲ. ಸ್ವಲ್ಪ ಸ್ವಲ್ಪ ಹಾಕ್ಕೊಂಡ್ಬಿಟ್ಟು ನಾವು ಈ ಥರ ಕಲಿಸ್ಕೋಬೇಕು. ಲಾಸ್ಟಲ್ಲಿ ಸ್ವಲ್ಪ ಎಣ್ಣೆ ಹಚ್ಬಿಟ್ಟು ನಾನು ಮಿದ್ದಿ ಇಡ್ತಾಯಿದ್ದೀನಿ. ನೀವು ಸ್ವಲ್ಪ ಹೊತ್ತಾದರೂ ಬಿಟ್ಟಾದ್ರೂ ಮಾಡ್ಬೋದು, ಇಲ್ಲ ಅಂತಂದರೆ ಆವಾಗಿಂದ ಆವಾಗಲೇ ಮಾಡ್ಬೋದು, ಏನೂ ತೊಂದರೆ ಇಲ್ಲ, ಚೆನ್ನಾಗೇ ಬರುತ್ತೆ. ವಿಡಿಯೋ ಕಷ್ಟಪಟ್ಟು ಮಾಡಿರ್ತೀವಿ, ಪ್ಲೀಸ್ ಸ್ಕಿಪ್ ಮಾಡಿ ನೋಡಬೇಡಿ. ಎಡಿಟ್ ಮಾಡೋದು, ಒಂದು ಪಿಕ್ಚರ್ ಹಾಕೋದು, ಮತ್ತು ವಾಯ್ಸ್ ಓವರ್ ಕೊಡೋದು, ನಿಮಗೆ ತೋರಿಸೋದು ಒಂದು ಐದು ನಿಮಿಷದ ವಿಡಿಯೋ, ಅದ್ರ ಹಿಂದೆ ತುಂಬ ಕಷ್ಟ ಇರುತ್ತೆ. ಪ್ಲೀಸ್ ಯಾರು ಸ್ಕಿಪ್ ಮಾಡ್ದೇ ವಿಡಿಯೋ ನೋಡಿ ಸಪೋರ್ಟ್ ಮಾಡಿ. ನೋಡಿ, ಈ ಥರ ಒಂದು ಉಂಡೆಯಲ್ಲಿ ಗಾತ್ರದಷ್ಟು ನಾನು ಈ ಹಿಟ್ಟನ್ನು ತಗೊಂಡು ಇಟ್ಕೋತಾ ಇದ್ದೀನಿ. ಇಷ್ಟು ಮೆತ್ತಗಿರಬೇಕು ಅಂದರೆ ಚೆನ್ನಾಗಾಗುತ್ತೆ. ಚೆನ್ನಾಗಿ ಕೈಯಿಂದ ಮಿದ್ಕೊಂಬಿಟ್ಟು ಒಂದು ಪೇಪರ್ ಶೀಟ್ ಮೇಲೆ ನಾನು ಹಾಕೋತಾ ಇದ್ದೀನಿ. ಬಟರ್ ಪೇಪರ್ ನಿಮ್ಗೆ ಯಾವುದು ಅವೈಲೇಬಲ್ ಇರುತ್ತೆ ಅದು ಆ ಥರ ಕವರ್ ಮೇಲೆ ನೀವು ಸ್ವಲ್ಪ ಎಣ್ಣೆ ಹಚ್ಬಿಟ್ಟು ಈ ಹಿಟ್ಟನ್ನು ತಗೊಂಡು ಅದರ ಮೇಲೆ ಕೈಯಿಂದ ಈ ಥರ ತಟ್ಕೋತಾ ಹೋಗಬೇಕು. ಇಲ್ಲ ಅಂತಂದರೆ ನೀವು ಮತ್ತು ಅದರ ಮೇಲೆ ಇನ್ನೊಂದು ಪೇಪರ್ ಹಾಕಿಬಿಟ್ಟು ಲಟ್ಟಿಸಾದರೂ ಮಾಡಬಹುದು. ಬೇಗ ಈಸಿ ಆಗುತ್ತೆ, ಹರಿಯೋದಿಲ್ಲ ಇದು. ಚಪಾತಿ ಹಿಟ್ಟು ಹಾಕಿರ್ತೇವಲ್ವ, ತುಂಬ ರುಚಿಯಾಗುತ್ತೆ. ಹಾಗೆ ಕಟ್ಟಾಗಲ್ಲ, ಹೊಸಬ್ರು ಸಹ ಮಾಡ್ಬೋದು, ಯಾರೆಲ್ಲ ಬರಲ್ಲ ಅಂದ್ಕೊಳ್ಳೋರು ಮಾಡ್ಬೋದು. ಬೇಗ ಏಳುತ್ತೆ ನೋಡಿ. ತವಾ ಮೇಲೆ, ಕಾದಿರುವ ತವಾ ಮೇಲೆ ಹಾಕಿಬಿಟ್ಟು ನಾವು ಚೆನ್ನಾಗಿ ಬೇಯಿಸ್ಕೋಬೇಕು. ಸ್ವಲ್ಪ ಎಣ್ಣೆ ಹಾಕಿದರೆ ಸಾಕು, ಚೆನ್ನಾಗೇ ಆಗುತ್ತೆ. ಎಣ್ಣೆಯನ್ನು ಜಾಸ್ತಿ ಹಿಡಿಯಲ್ಲ ಇದು. ಎರಡು ಬದಿಯಲ್ಲಿ ಚೆನ್ನಾಗಿ ಬೇಯಿಸ್ಕೋಬೇಕು. ತುಂಬ ರುಚಿಯಾಗಿರುತ್ತೆ, ಡಿಫ್ರೆಂಟ್ ಆಗಿದೆ. ಒಂದು ಸಲ ಟ್ರೈ ಮಾಡಿ. ಎರಡು ಬದಿಯಲ್ಲಿ ಈ ಥರ ಚೆನ್ನಾಗಿ ಬೇಯಿಸ್ಕೋಬೇಕು. ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಬಿಟ್ಟು ನೋಡಿ, ಲೈಕ್ ಕೊಡಿ, ಇಷ್ಟ ಆದರೆ ಫ್ರೆಂಡ್ಸ್ ಫ್ಯಾಮ್ಲಿಗೆ ಶೇರ್ ಮಾಡಿ. ತುಂಬ ಚೆನ್ನಾಗಿ ಮೆತ್ತಗಾಗಿತ್ತು, ನನಗೆ ತುಂಬ ಇಷ್ಟ ಆಯಿತು. ಚಟ್ನಿ ಮತ್ತು ಕೆಂಪು ಚಟ್ನಿ ಅಥವಾ ಕೊಬ್ಬರಿ ಚಟ್ನಿ ಜೊತೆ ನಾನು ಕಾಂಬಿನೇಷನ್ ಆಗಿ ಮಾಡ್ಕೊಂಡಿದ್ದೆ. ಪ್ಲೇನ್ ಮೊಸರು ಜೊತೆಯೂ ಚೆನ್ನಾಗಿರುತ್ತೆ. ನೋಡಿ ಎಷ್ಟು ಮೆತ್ತಗೆ ಸೂಪರಾಗಿದೆ. ನಿಮಗೂ ಇಷ್ಟ ಆಗುತ್ತೆ ಅಂದ್ಕೊಂಡಿದ್ದೀನಿ. ಇಷ್ಟ ಆಗಿದ್ದರೆ ಒಂದು ಲೈಕ್ ಕೊಡೋದನ್ನು ಮರಿಬೇಡಿ. ತುಂಬ ರುಚಿಯಾದ ರೊಟ್ಟಿ ಹೇಗಾಗಿತ್ತು ಅಂತ ನನಗೆ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ನೀವೆಲ್ಲ ಇದಕ್ಕೆ ಏನಂತ ಹೆಸರಿಡ್ತೀರಾ ಹೇಳಿ ನನಗೆ.
ಬೆಳಗಿನ ತಿಂಡಿಗೆ ಮತ್ತು ಮಧ್ಯಾಹ್ನದ ಊಟಕ್ಕೆ ಚೆನ್ನಾಗಿರುತ್ತೆ, ಹಸಿವೆ ಆಗಲ್ಲ, ಅಷ್ಟು ಚೆನ್ನಾಗಿರುತ್ತೆ. ತುಪ್ಪ ಸವರ್ಬಿಟ್ಟು ಮಕ್ಕಳ ಲಂಚ್ ಬಾಕ್ಸಿಗೂ ನೀವು ಕಟ್ಟಬಹುದು. ಮೊಸರು ಜೊತೆಯೂ ಚೆನ್ನಾಗಿರುತ್ತೆ combination. Thank you for watching.